ಜನಗಳು ಬದುಕೋದಕ್ಕೆ ಸರ್ಕಾರ ಇರೋದು, ಬದುಕಿಸೋದಕ್ಕೆ, ಸಾಯಿಸೋದಕ್ಕಲ್ಲ. ನೀವು ಯಾರಿಗೋ ಒಬ್ಬರಿಗೆ ಅನುಕೂಲ ಮಾಡಿಕೊಟ್ಟು ಬಡ ಜನಗಳನ್ನ ಬೀದಿಗೆ ತಳ್ಳೋದಿದೆಯಲ್ಲ, ಬೀದಿ ಪಾಲ್ ಮಾಡೋದು, ಇದು ಸರಿಯಲ್ಲ. ಯಾಕೆಂದ್ರೆ ನಮ್ಮ ದೇಶದ ಜನಗಳಿಗೆ ನಮಗೆ ಇಲ್ಲಿ ನಮಗೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ರಾಜ್ಯದ ಜನಗಳಿಗೆ ಹೋಗಿ ಹೋಗಿ ನಾವು ಬಾಂಗ್ಲಾದೇಶದವ್ರನ್ನು ಇಲ್ಲಿ ಸಾಕ್ಬೇಕಂದ್ರೆ ಸರ್ಕಾರ ಕಷ್ಟ ಆಗ್ಬಹುದು. ಈಗ ಕೋಗಿಲುನಲ್ಲಿ ರೈತ ಬಡ ಜನಗಳಿಗೆ ಈ ಮನೆಗಳನ್ನ ಮೊದಲೇ ಹೇಳ್ದೇನೆ, ಅವ್ರಿಗೆ ಯಾವುದೇ ಒಂದು ಸೂಚನೆ ಕೊಡದೆ ಏಕಾಏಕಿ ಒಡೆದಿರುವಂಥದ್ದನ್ನ ನಾವು ಖಂಡಿಸ್ತಾ, ಆ ರೀತಿ ನೀವು ಮಾಡಬಾರ್ದಾಗಿತ್ತು. ಈಗ ನಾವು ಕೊಡ್ತೀವಿ ಕೊಡ್ತೀವಿ ಅಂತ ನೀವು ಓಡಾಡ್ತಿದ್ದೀರಾ, ಅದರ ಬದಲು ಮೊದಲೇ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿ ನೀವು ಮಾಡಿ. ಇನ್ನು ಮುಂದಾದ್ರೂ ಕೂಡ ಬೇರೆ ಬೇರೆ ಕಡೆ ಹೊಡಿತಾ ಇದ್ದೀರಾ, ತಪ್ಪದು. ಬಡ ಜನರು ಈ ಚಳಿಯಲ್ಲಿ ನಿಮ್ಮನ್ನು ಶಾಪ ಹಾಕ್ತಾರೆ. ಸರ್ಕಾರಕ್ಕೆ ಒಂದು ಬದುಕೋ ದಾರಿ ತೋರಿಸ್ತಾ ಇಲ್ಲ, ಸಾವಿನ ಕಡೆ ನುಗ್ತಾ ಇದ್ದಾರೆ ಅಂತ ಜನ ಅನ್ಕೊಳ್ತಾರೆ. ಆದ್ರಿಂದ ಜನಗಳು ಬದುಕೋದಕ್ಕೆ ಸರ್ಕಾರ ಇರೋದು, ಬದುಕಿಸೋದಕ್ಕೆ, ಸಾಯಿಸೋದಕ್ಕಲ್ಲ. ಆದ್ರಿಂದ ಸರ್ಕಾರ ಏನೇ ಕಷ್ಟ ಆಗ್ಲಿ ತನ್ನ ಕಷ್ಟ ಸುಖ ಹೇಳ್ಕೊಳ್ಳಿ. ನೋಡಿ, ಇಷ್ಟಿದೆ ನನ್ನ ಆದಾಯ, ಇಷ್ಟಿದೆ ನಂದು, ಇದು ಈ ರೀತಿ ನಾನು ಮಾಡಕ್ ಸಾಧ್ಯ ಇದೆ. ಯಾಕೆಂದ್ರೆ ತಿಳಿಸಿ ಹೇಳಿದ್ರೆ ಯಾರು ಕೂಡ ರೊಚ್ಚಿಗೇಳಲ್ಲ. ಆದ್ರೆ ನೀವು ತಿಳಿಸದೆ ಮಾಡದೆ ಎಲ್ಲೆಲ್ಲಿ ಕಣ್ಕಂಡಲ್ಲೆಲ್ಲ ನೀವು ಈ ಥರ ಡೆಮಾಲಿಷ್ ಮಾಡಿಸಿ ಮಾಡಿಸಿ ನೀವು ಯಾರಿಗೋ ಒಬ್ರಿಗೆ ಅನುಕೂಲ ಮಾಡಿಕೊಟ್ಟು ಬಡ ಜನಗಳನ್ನ ಬೀದಿಗೆ ತಳ್ಳೋದಿದೆಯಲ್ಲ, ಬೀದಿ ಪಾಲ್ ಮಾಡೋದು, ಇದು ಸರಿಯಲ್ಲ. ಆದ್ರಿಂದ ನಾವು ಈ ಹೋರಾಟವನ್ನ ಮುಂದುವರಿಸ್ತೇವೆ, ಸರ್ಕಾರಕ್ಕೆ ತಿಳಿಸಿ ಹೇಳ್ತೇವೆ. ಸರ್ಕಾರ ನಮ್ಮ ಮಾತು ಕೇಳುತ್ತೆ ಅಂತ ನಾವು ಭಾವಿಸಿದ್ದೇವೆ. ವಿರೋಧ ಪಕ್ಷದವರು ಬೇಡ ಅಂತಿದ್ದಾರೆ. ಅವ್ರು ಯಾವ ಕಾರಣಕ್ಕೆ ಅವ್ರು ಹೇಳ್ತಿರೋ ಕಾರಣ ಯಾವತ್ತೂ ಸರಿಯಲ್ಲ. ಅವರು ಮುಸಲ್ಮಾನರಿಗೆ ಬೇಡ, ಭಾಷೆ ಬರ್ಲಾರದಿಗೆ ಬೇಡ ಅನ್ನುವಂಥದ್ದು ಇದೆಯಲ್ಲ, ಅದು ಸರಿಯಲ್ಲ. ಈ ದೇಶ ವಿವಿಧ ಭಾಷೆಗಳ ವಿವಿಧ ಧರ್ಮಗಳ ದೇಶ ಇದು. ಆದ್ರಿಂದ ಎಲ್ಲಾ ಧರ್ಮದವರಿಗೆ ಎಲ್ಲಾ ಭಾಷೆಯವರಿಗೂ ಕೂಡ ಇಲ್ಲಿ ಈ ಭೂಮಿ ಮೇಲೆ ಇರೋದಕ್ಕೆ ಹಕ್ಕಿದೆ. ಆ ಹಕ್ಕಿಗೋಸ್ಕರ ಅವ್ರು ಹೋರಾಡ್ತಾರೆ. ಸರ್ಕಾರ ತನ್ನ ಧರ್ಮವನ್ನ ತಾನು ಪಾಲಿಸ್ಬೇಕಾಗತ್ತೆ, ಅದು ಮಾಡ್ಲಿ ಅಂತ ನಾವು ಹಾರೈಸ್ತೀವಿ. ಬಾಂಗ್ಲಾದಿಂದ ಇಲ್ಲಿ ಬಂದಿದ್ದಾರೆ ಅಂತಾರೆ. ಆದ್ರೆ ಅಲ್ಲಿ ಹೋಗಿ ತನಿಖೆ ಮಾಡಿದವ್ರು ಹೇಳ್ತಾ ಇದ್ದಾರೆ ಬಾಂಗ್ಲಾದಿಂದ ಬಂದಿಲ್ಲ. ಒಂದ್ ವೇಳೆ ಬಾಂಗ್ಲಾದಿಂದ ಬಂದ್ರೆ ಬಾಂಗ್ಲಾ ಕಳಿಸಿ ಅನ್ಬಹುದು ನಾವು, ಏನ್ ತೊಂದರೆ ಇಲ್ಲ. ಯಾಕೆಂದ್ರೆ ನಮ್ಮ ದೇಶದ ಜನಗಳಿಗೆ ನಮಗೆ ಇಲ್ಲಿ ನಮ್ಗೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ರಾಜ್ಯದ ಜನಗಳಿಗೆ ಹೋಗಿ ಹೋಗಿ ನಾವು ಬಾಂಗ್ಲಾದೇಶದವ್ರನ್ನು ಇಲ್ಲಿ ಸಾಕ್ಬೇಕಂದ್ರೆ ಸರ್ಕಾರ ಕಷ್ಟ ಆಗ್ಬಹುದು. ಆದ್ರೆ ಬಾಂಗ್ಲಾದವ್ರು ಯಾರು ಇಲ್ಲ, ಇರೋರಿಗೆ ಕೊಡಿ. ಈ ಇಲ್ಲಿಂದ ಬಂದಿರೋ ಅಲೆಮಾರಿಗಳು, ಫಕೀರರು, ಈ ಭಿಕ್ಷಾಟನೆ ಮಾಡುವಂಥವ್ರು, ಅವ್ರುಗಳಿಗೆ ಒಂದು ನೆಲೆ ಮಾಡಿಕೊಡೋದು ಸರ್ಕಾರದ ಕರ್ತವ್ಯ. ಆದ್ರಿಂದ ಬಾಂಗ್ಲಾದೇಶ ಅಥವಾ ಬೇರೆ ಹೊರ ದೇಶದಿಂದ ಬಂದವ್ರಿಗೆ ಕೊಡಿ ಅಂತ ನಾವೇನು ಹೇಳಲ್ಲ. ಯಾಕೆಂದ್ರೆ ನಮಗೂ ಒಂದು ಇತಿಮಿತಿ ಇದೆ, ನಮ್ಮ ರಾಜ್ಯಕ್ಕೆ ಆದಾಯ ಎಷ್ಟಿದೆ, ನಮ್ದೇನಿದೆ ನೋಡ್ಬೇಕಲ್ಲ ನಾವು. ಆದ್ರಿಂದ ಬಾಂಗ್ಲಾದವ್ರು ಯಾರು ಇಲ್ಲ, ಇರೋರಿಗೆ ಕೊಡಿ.